let us look at a lesson from tilikana grade 5. the name of this lesson is sahasi mahileer. sahasi means brave or courageous and mahileer means women. so the meaning of the title is brave or courageous women. so as the name suggests, we are going to look at life incidences of two women. one of them is our kalyanamma and the other one is badigera sitamma so let us look at this. Uh, uh, ಇಂಪಾರ್ಟೆಂಟ್ ಪಾಯಿಂಟ್ಸ್ ಅಬೌಟ್ ಆರ್ ಕಲ್ಯಾಣಮ್ಮ ಮಹಿಳೆಯರ ಮತ್ತು ಮಕ್ಕಳ ಏಳಿಗೆಗೆ ಮತ್ತೊಂದು ಹೆಸರು ಆರ್ ಕಲ್ಯಾಣಮ್ಮ ಇವರು ಬೆಂಗಳೂರಿನವರು ಇವರು ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ ಜನಿಸಿದರು ತಾಯಿ ಜಾನಕಮ್ಮ ತಂದೆ ರಾಮಸ್ವಾಮಿ ಅಯ್ಯಂಗಾರ್ ಏಳಿಗೆ ಮೀನ್ಸ್ ಅಪ್ಲಿಫ್ಟ್ಮೆಂಟ್ ಮತ್ತೊಂದು ಮೀನ್ಸ್ ಅ ನದರ್ ಅಂಡ್ ದಿಸ್ ಇಸ್ ದ ಇಯರ್ ಒನ್ ಏಟ್ ನೈನ್ ಒನ್ ಜನಿಸಿದ ಫ್ರಮ್ ಬ್ಯಾಂಗ್ಳೂರ್ ಮದರ್ಸ್ ನೇಮ್ ವಾಸ್ ಜಾನಕಮ್ಮ ಅಂಡ್ ಫಾದರ್ಸ್ ನೇಮ್ ವಾಸ್ ರಾಮಸ್ವಾಮಿ ಅಯ್ಯಂಗಾರ್ ಪ್ರಾಥಮಿಕ ಶಿಕ್ಷಣವನ್ನು ಬೆಂಗಳೂರಿನಲ್ಲಿ ಪಡೆದರು ಓದುತ್ತಿರುವಾಗಲೇ ಮದುವೆಯಾಯಿತು ಮೂರು ತಿಂಗಳೊಳಗೆ ಗಂಡನನ್ನು ಕಳೆದುಕೊಂಡರು ಸಂಸಾರದ ಸುಂದರ ಕನಸು ಪುಡಿಪುಡಿಯಾಯಿತು ಸೊ ಪ್ರಾಥಮಿಕ ಶಿಕ್ಷಣ ಪ್ರೈಮರಿ ಎಜುಕೇಶನ್ ಓದುತ್ತಿರುವಾಗಲೇ ಮೀನ್ಸ್ ಬೈಲ್ ಸ್ಟಡಿಂಗ್ ಇಟ್ ಸೆಲ್ಫ್ ಮದುವೆ ಆಯಿತು ಗಾಟ್ ಮ್ಯಾರಿಡ್ ತಿಂಗಳು ಮೀನ್ಸ್ ಮಂತ್ಸ್ ಗಂಡ ಮೀನ್ಸ್ ಹಸ್ಬೆಂಡ್ ಅಂಡ್ ಕಳೆದುಕೊಂಡರು ಮೀನ್ಸ್ ಡೈಡ್ ಕನಸು ಇಸ್ ಡ್ರೀಮ್ಸ್ ಅಂಡ್ ಪುಡಿಪುಡಿ ಆಯಿತು ಮೀನ್ಸ್ ಗಾಟ್ ಕ್ರಶ್ ಸೊ she did her primary education in Bangalore itself and while she was studying itself she got married and within three months of her marriage her husband passed away he died so all her dreams were crushed so it looked like her future had she, uh, it felt like her future had come to an halt. It had fallen, and it looked like the, her uh, life had lost all directions. It was a uh, directionless life that she was leading. But she was not afraid. She remained very courageous, and she continued to study at home. Yellas utthirna kaaladalli sahasave ಓದುವ ಆಸೆ ಬಹಳವಾಗಿತ್ತು ಆದರೆ ಅನನುಕೂಲತೆಯಿಂದ ಮುಂದೆ ಓದಲಿಲ್ಲ ಓದಲಾಗಲಿಲ್ಲ ಆದರೂ ಮನೆಯಲ್ಲಿಯೇ ಓದಿ ಮುಂದುವರಿಸಿದರು ಇದರಿಂದ ಅವರ ವಿಚಾರ ಶಕ್ತಿಗೆ ಹೊಸ ಹೊಳಪು ಬಂತು ಸೋಶಿಯಿಸ್ಟ್ ಕಂಟಿನ್ಯೂ ಟು ಸ್ಟಡಿ ಅಟ್ ಹೋಮ್ ಅಂಡ್ ಎಲ್ ಎಸ್ ಇಸ್ ಲೋಯರ್ ಸೆಕೆಂಡರಿ ಉತ್ತೀರ್ಣ ಎಸ್ ಪಾಸ್ ಸಾಹಸ ಎಸ್ ಅಚೀವ್ಮೆಂಟ್ and ananukula is not favorable vichara shakti is thinking capability or uh, the thinking ability so she continued to study at home and she completed her lower secondary exam so this is uh, at current times it is equivalent to grade 7 but in those days that itself was a very great achievement ಎಬಿಲಿಟಿ ಇಟ್ ಬಾಟ್ ಇನ್ ಅನ್ಯೂ ಪಾತ್ ಇನ್ ಹರ್ ಥಿಂಕಿಂಗ್ ಎಬಿಲಿಟಿ ಅಬೆಲೆಯರ ದೀನತೆ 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 ಮತ್ತು ಮಕ್ಕಳ ಶೋಷಣೆಯ ಬಗೆಗೆ ಚಿಂತಿಸಿದರು ಅಂತಹವರ ನೋವು ಸಂಕಟಗಳನ್ನು So she started to think about the exploitation that was happening on helpless and poor women and children. And she wanted to find a solution for, for all such women and children. She, she understood their pain and she chose a path where she wanted to find a solution and bring them out or ಮೇಕ್ ದಮ್ ಓವರ್ಕಮ್ ಅಂಡ್ ಹೆಲ್ಪ್ಲೆಸ್ನೆ ಅದಕ್ಕಾಗಿ ಶ್ರೀ ಶಾರದಾ ಶ್ರೀ ಶ್ರೀ ಶಾರದಾ ಸ್ತ್ರೀ ಸಮಾಜವನ್ನು ಕಟ್ಟಿದರು ವಿಶೇಷ ತರಬೇತಿ ಆರಂಭಿಸಿದರು ಹಣಕಾಸಿನ ಸಬಲತೆ ತಂದುಕೊಡಲು ದುಡಿದರು ಬಾಲಕಿಯರಿಗೆ ಶಿಕ್ಷಣ ಕೊಡಲು ಶಾಲೆಗಳನ್ನು ಪ್ರಾರಂಭಿಸಿದರು ಸೊ ದಿಸ್ ವಾಸ್ ಹರ್ ಥಾಟ್ ಪ್ರೊಸೆಸ್ ಶಿ ವಾಂಟ್ ಟು She wanted the women who were helpless and poor to overcome their miseries, mm -hmm. and because of that, she started a uh, uh, she started a establishment called as Sri Sharada Sri Samaja. She built that. అండ్ షీ స్టార్ట్ గివింగ్ స్పెషల్ ట్రైనింగ్ టు ద విమెన్ సో దాట్ దే కుడ్ బి ఫైనాన్షియలి ఇండిపెండెంట్ హీన్స్ ఫైనాన్షియల్ సబలతీ ఇండిపెండెన్స్ తోడలు దుడరు షీ వర్క్ హార్డ్ సో దాట్ దే కుడ్ బి ఫైనాన్షియలి ఇండీపెండెంట్ బాలకీయరికి శిక్షణ కొడలు శాలను ప్రారంభించారు సో షీ ఆల్సో ఓపెన్ స్కూల్స్ టు గివ్ ఎజుకేషన్ టు గర్ల్ చిల్డ్రన్ ಹೆಣ್ಣು ಮಕ್ಕಳ ಸಮಸ್ಯೆಗಳನ್ನು ಚರ್ಚಿಸುವುದಕ್ಕೆ ಸರಸ್ವತಿ ಪತ್ರಿಕೆಯನ್ನು ಹುಟ್ಟು ಹಾಕಿದರು ಈ ಪತ್ರಿಕೆಯ ಕೆಲ ಪುಟಗಳನ್ನು ಮಕ್ಕಳಿಗೂ ಮೀಸಲಾ ಮೀಸಲಾಗಿರಿಸಿದರು ಸೊ ಸಮಸ್ಯೆ ಮೀನ್ಸ್ ಪ್ರಾಬ್ಲಮ್ಸ್ ಚರ್ಚಿಸು ಮೀನ್ಸ್ ಟು ಡಿಸ್ಕಸ್ ಪತ್ರಿಕೆ ನ್ಯೂಸ್ ಪೇಪರ್ ಮೀಸಲಾಗಿದೆ ಮೀನ್ಸ್ ಡೆಡಿಕೇಶನ್ ಸೊ ಟು ಡಿಸ್ಕಸ್ ದ ಪ್ರಾಬ್ಲಮ್ಸ್ ದಟ್ ವಿಮೆನ್ ಫೇಸ್ ಶಿ ಸ್ಟಾರ್ಟೆಡ್ ನ್ಯೂಸ್ ಪೇಪರ್ ಕೋಲ್ಡ್ ಸರಸ್ವತಿ ಪತ್ರಿಕೆ ಇನ್ ದಿಸ್ ನ್ಯೂಸ್ ಪೇಪರ್ ಫ್ಯೂ ಪೇಜಸ್ ಡೆಡಿಕೇಟೆಡ್ ಓನ್ಲಿ ಫಾರ್ ಚಿಲ್ಡ್ರೆನ್ ಮಕ್ಕಳಿಗಾಗಿ ಅಖಿಲ ಕರ್ನಾಟಕ ಮಕ್ಕಳ ಕೂಟ ಕಟ್ಟಿದರು ಸುತ್ತಮುತ್ತಲಿನ ಮಕ್ಕಳನ್ನು ಸೇರಿಸಿದರು ಮಕ್ಕಳ ಆಶಯಕ್ಕೆ ತಕ್ಕಂತೆ ಕಥೆ ಕಟ್ಟಿದರು ನಾಟಕ ರಚಿಸಿದರು ಕುಣಿದರು ಆಟವಾಡಿಸಿದರು ಮಕ್ಕಳಿಗೆ ಹೊಸ ಲೋಕವನ್ನೇ ತೆರೆದರು ಈ ಎಲ್ಲಾ ಕೆಲಸಗಳು ಅವರಿಗೆ ತೃಪ್ತಿ ತಂದವು ಸೊ ಶಿ ಫಾರ್ ಫಾರ್ ದ ಸೇಕ್ ಆಫ್ ಚಿಲ್ಡ್ರನ್ ಶಿ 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 ಸ್ಟಾರ್ಟೆಡ್ ಅಖಿಲ ಕರ್ನಾಟಕ ಮಕ್ಕಳ ಕೂಟ ಅಂಡ್ ಚಿಲ್ಡ್ರನ್ ಸರೌಂಡಿಂಗ್ ಏರಿಯಾಸ್ ಪೀಪಲ್ ಆಲ್ ಚಿಲ್ಡ್ರನ್ ಫ್ರಮ್ ದ ಸರೌಂಡಿಂಗ್ ಏರಿಯಾಸ್ ಕೇಮ್ ಅಂಡ್ ಜಾಯಿನ್ ದೆನ್ ಶಿ ಟಾಟ್ ದೆಮ್ ಸ್ಟೋರೀಸ್ ದೇ ಹ್ಯಾಡ್ ಸಮ್ ಡ್ರಾಮ ಹ್ಯಾಡ್ ಸಮ್ ಗೇಮ್ಸ್ ಪ್ಲೇ ಅಂಡ್ ಇಟ್ ಓಪನ್ ನ್ಯೂ ವರ್ಲ್ಡ್ ಇಟ್ ಸೆಲ್ಫ್ ಫಾರ್ ದ ಚಿಲ್ಡ್ರನ್ ಸೊ ಆಲ್ ದಿಸ್ ವರ್ಕ್ ವಾಟ್ ಶಿ ಹ್ಯಾಡ್ ಡನ್ ಫಾರ್ ವಿಮೆನ್ ಅಂಡ್ ಚಿಲ್ಡ್ರನ್ ವಾಟ್ ಆರ್ ಅ ಲಾಟ್ ಆಫ್ ಸ್ಯಾಟಿಸ್ಫ್ಯಾಕ್ಷನ್ ಅನಾರೋಗ್ಯದಿಂದ ಬಳಲುತ್ತಿದ್ದರು ಮಕ್ಕಳ ಸಮ್ಮೇಳನದಲ್ಲಿ ಭಾಗವಹಿಸಿದರು ಮಹಿಳೆಯರ ಮತ್ತು ಮಕ್ಕಳ ಕಲ್ಯಾಣಕ್ಕಾಗಿ ತನ್ನ ಕಷ್ಟ ಕೋಟಲೆಗಳನ್ನು ಬಿಡಿ ಬಿಡಿಹ ಬದಿಗಿಟ್ಟು ದುಡಿದ ಹಿರಿಯ ಜೀವ ಇವರು ಮರಣ ಹೊಂದಿದರು ಅನಾರೋಗ್ಯದಿಂದ ಬಳಲುತ್ತಿದ್ದರು ಇನ್ ಸ್ಪೈಟ್ ಆಫ್ ಸಫರಿಂಗ್ ಫ್ರಮ್ ಬ್ಯಾಡ್ ಹೆಲ್ತ್ ನಾಟ್ ಇನ್ ಅ ವೆರಿ ಗುಡ್ ನಾಟ್ ಇನ್ ಅ ಹೆಲ್ತಿ ಕಂಡೀಷನ್ ಇನ್ ಸ್ಪೈಟ್ ಆಫ್ ಸಫರಿಂಗ್ ಫ್ರಮ್ ಬ್ಯಾಡ್ ಹೆಲ್ತ್ ಶಿ ಪಾರ್ಟಿಸಿಪೇಟೆಡ್ ದ Gathering for children. Okay, so Anarogya means not in good health. Badalu is suffer. Same is gathering and badavahisu means participated. In spite of not being in healthy conditions, she still participated in the gathering for the children. And she kept aside all her difficulties. Okay, uh, she uh, she did not bother about her difficulties. She kept it aside and she worked tirelessly for helping children and women. वेरी हार्ड फॉर दैट इन फाइव नव दस्ट स्टोरी इज अबौउर ओके स्वातंत्री स्वातंत्र स्वातंत्र फ्रीडम होराटार फैटर सो फ्रीडम फैटर दिसोरी आफ् फ्रीडम फैटर बड़ी बड़ी सीतम्म भारत के ಏಳು ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ಸಿಕ್ಕ ದಿನ ಅಂದು ತಿರಂಗಿ ಧ್ವಜವೇರಿಸಿ ಒಂದೇ ಮಾತರಂ ಬೋಲೋ ಭಾರತ್ ಮಾತಾ ಕಿ ಜೈ ಎಂದು ಘೋಷಣೆ ಮಾಡು ಮಾಡುತ್ತಾ ಸಿಹಿ ಹಂಚಿದ ದಿನ ಸೊ ತಿರಂಗಿ ಮೀನ್ಸ್ ಟ್ರೈ ಕಲರ್ ಧ್ವಜ ಧ್ವಜವೇರಿಸು ಮೀನ್ಸ್ ಟು ಹಾಯ್ಸ್ಟ್ ದ ಫ್ಲಾಗ್ ಘೋಷಣೆ ಸ್ಲೋಗನ್ ಸಿಹಿ ಸ್ವೀಟ್ ಸ್ವೀಟ್ ಡಿಶಸ್ ಅಂಡ್ ಹಂಚು ಇಸ್ ಟು ಡಿಸ್ಟ್ರಿಬ್ಯೂಟ್ ಕೋಟ್ Uh, okay, now till here we'll see. So we all know that India got on, uh, independence on 19, uh, 15th August 1947. So on that day the tricolour was hoisted and everybody was uh, shouting the slogans, Vande Mataram and Bolo Bharat Mata Ki Jai and then sweets were distributed everywhere. ಕೋಟಿ ಕೋಟಿ ಜನರ ಕನಸು ನನಸಾದ ದಿನ ಸೊ ದ ಡ್ರೀಮ್ಸ್ ಆಫ್ ಕ್ರೋರ್ಸ್ ಆಫ್ ಇಂಡಿಯನ್ ಕೇಮ್ ಟ್ರೂ ಆದರೆ ಅಂದು ಭಾರತದೊಳಗಿನ ಹೈದ್ರಾಬಾದ್ ಸಂಸ್ಥಾನ ಮಾತ್ರ ಭಾರತದಲ್ಲಿ ವಿಲೀನವಾಗಲಿಲ್ಲ ಇಲ್ಲಿ ಭಾರತದ ತ್ರಿವರ್ಣ ಧ್ವಜವನ್ನು ನಿಷೇಧಿಸಲಾಗಿತ್ತು ಇದರಿಂದ ಹೈದ್ರಾಬಾದ್ ಪ್ರಾಂತ್ಯದ ಪ್ರಾಂತದ ಜನರು ನಿಜಾಮನ ವಿರುದ್ಧ ಸಿಡಿದೆದ್ದಿದ್ದರು ಸೊ ಇನ್ಸ್ಪೈಟ್ ಆಫ್ If, uh, all other uh, states getting independence. Hyderabad was still under the rule of nizams, okay, and uh, it was not united to India. It was still a separate kingdom, which was not yet united with India. So, uh, ho hoisting the India flag was banned in Hyderabad, and because of this, the re uh, the people in that region were very angry against their Nizam Nizam was a Nizams were ruling Hyderabad during that time okay so even though India got independence in 1947 15th August Hyderabad which is now part of India but during that time was not part of India it was ruled by the Nizams and uh, it was not yet united with India so on that day that is on uh, 15th August 1947. ನೋಬಡಿ ಕುಡ್ ಹಾಯ್ಸ್ ದ ಇಂಡಿಯಾ ಫ್ಲಾಗ್ ಇನ್ ಹೈದ್ರಾಬಾದ್ ಅಂಡ್ ಬಿಕಾಸ್ ಆಫ್ ದಿಸ್ ಆಲ್ ದ ಪೀಪಲ್ ಆರ್ ಆಂಗ್ರಿ ವಿತ್ ದ ನಿಜಾಮ್ ಆಫ್ ಹೈದರಾಬಾದ್ ಆಗಿನ ಹೈದರಾಬಾದ್ ಪ್ರಾಂತದಲ್ಲಿ ರಾಯಚೂರು ಜಿಲ್ಲೆಯೂ ಒಂದು ಆ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಮಾಲ ಮಾಲಗತ್ತಿ ಗ್ರಾಮದಲ್ಲಿ ಜನ ಸೇರಿದ್ದರು ಸುತ್ತಮುತ್ತಲಿನ ಹಳ್ಳಿಗಳಿಂದ ಸಾವಿರಾರು ಜನರು ಬಂದರು So, there uh, it was banned to hoist the flag in uh, Hyderabad. But the people were really angry and they wanted to do something about it. So, during those days, in Hyderabad, Raichur was a district. Raichur was one of the districts which was in Hyderabad. And in that district, in Kushtagi Taluk, in, and in that Taluk, there was a village named Maladatti. So, all the people had gathered there, and people from the surrounding villages also, thousands of them had come and they had gathered there. So, on the temple grounds of uh, Goddess Kenchava, they decided that they will hoist the flag. They had decided that and they started making all arrangements for that. Okay, so nirdharisu means to decide prarambisu is start. So thousands of people had gathered on the grounds of the temple uh, Kenchava and they had decided to hoist the flag. Aga Janara Madhya Ippatu Varsha the Taruni kuniyutta Vandalu. Vyedagai Alli Dwaja Balagai Ali Kurubolu.

ವೆನ್ ಆಲ್ ದ ಪೀಪಲ್ ಹ್ಯಾಡ್ ಗ್ಯಾದರ್ ಅಮಂಗ್ಸ್ ದೆಮ್ ದರ್ ಯಂಗ್ ಟ್ವೆಂಟಿ ಇಯರ್ ಓಲ್ಡ್ ಯಂಗ್ ವುಮನ್ ಹೂ ಕೇಮ್ ಡಾನ್ಸಿಂಗ್ ಶಿ ಹ್ಯಾಡ್ ಇಂಡಿಯಾ ಫ್ಲಾಗ್ ಆನ್ಅರ್ ಲೆಫ್ಟ್ ಹ್ಯಾಂಡ್ ಅಂಡ್ ಶಿ ಹ್ಯಾಡ್ ಅ ಸಿಕ್ಕಲ್ ಆನ್ಹರ್ ರೈಟ್ ಹ್ಯಾಂಡ್ ಅವಳು ಸಾಕ್ಷಾತ್ ಕಾಳಿಯಂತೆ ಕುಣಿ ಕುಣಿಯುತ್ತಿದ್ದಳು ಶಿ ವಾಸ್ ಶಿ ಲುಕ್ ಲೈಕ್ ಆಸ್ ಗಾಡ್ ಎಸ್ ದುರ್ಗಾ ಅವರ್ ಕಾಳಿ ವಾಸ್ ಡಾನ್ಸಿಂಗ್ ದುಂಡು ಮುಖ ಹಣೆ ತುಂಬಾ ಕುಂಕುಮ ಮೂಗಿನಲ್ಲಿ ನತ್ತು కచ్చే హాకీ ఇళకళ్ళ హాక ఇళకళ సీరే అవల భావ తుంబి సో దుండు రౌండ్ ఫేస్ ముఖ్య ఫేస్ హణే తుంబ కుంకుమ హెడ్ ఫోర్ హెడ్ హ్యాడ్ ద రెడ్ కుంకుమట్ దెన్ మూగినీ నెత్తు శి హ్యాడ్ అో స్పన్ ఆన్ హర్ నోస్ ఇండ్ ಶಿ ಹ್ಯಾಡ್ ಸೋ ಮಚ್ ಆಫ್ ಇಮೋಷನ್ಸ್ ಫಿಲ್ಡ್ ಇನ್ ಹರ್ ಹಾರ್ಟ್ ಹಲಗೆ ಸಪ್ಪಳಕ್ಕೆ ರಣಭೈರವಿಯಂತೆ ಕುಣಿಯುತ್ತ ಕುಣಿಯುತ್ತಿದ್ದಳು ಹಲಗೆ ಮೀನ್ಸ್ ಇಟ್ಸ್ ಅ ಕೈಂಡ್ ಆಫ್ ಅ ಡ್ರಮ್ ಇಟ್ಸ್ ಅ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ ಫಾರ್ ದ ಸೌಂಡ್ ಆಫ್ ದ ಡ್ರಮ್ ಶಿ ವಾಸ್ ಡಾನ್ಸಿಂಗ್ ಲೈಕ್ ಕಾಲಿ ಮದ ಕಾಲಿ ತಿರಂಗಿ ಧ್ವಜವನ್ನು ಅವಳೇ ಹೇರಿಸಿದಳು ಅಂಡ್ ಶಿ ಶಿ ಓಲಿ ಹಾಸ್ಟೆಡ್ ದ ಫ್ಲಾಗ್ ಆಲ್ಸೋ ಜನ ಜೈ ಎಂದು ಘೋಷಿಸಿದರು Jai Hind Yellade And after she hoisted the flag, all the people were screaming Jai Hind. And that sound was heard everywhere. It was resonating and resounding everywhere. So that young woman who hoisted the flag, her name is only Badigera Sitamma. Tande Basappa Tai Shyavantrebba. ಊರು ಮಾಲಗತ್ತಿ ಸೊ ಫಾದರ್ಸ್ ನೇಮ್ ವಾಸ್ ಬಸಪ್ಪ ಮದರ್ಸ್ ನೇಮ್ ವಾಸ್ ಶ್ಯಾವಂತ್ರೆ ಶ್ಯಾವಂತ್ರೆ ಅಂಡ್ ಹರ್ ವಿಲೇಜ್ ವಾಸ್ ಮಾಲಗತ್ತಿ ಧ್ವಜವೇರಿಸುವ ಈ ಕಾರ್ಯಕ್ರಮ ತಡೆಯಲು ಬಂದ ಕೆಲವೇ ಪೊಲೀಸರು ಜನರನ್ನು ನೋಡಿ ದಂಗಾದರು ಸೊ ಆಸ್ ಐ ಮೆನ್ಶನ್ ಅರ್ಲಿಯರ್ ಇಟ್ ವಾಸ್ ನಾಟ್ ಅಲೌಡ್ ಟು ಫ್ಲಾ ಹಾಯ್ಸ್ ದ ಇಂಡಿಯಾ ಫ್ಲಾಗ್ ಇನ್ ಹೈದ್ರಾಬಾದ್ సో అూ హ్యాండ్ ఫుల్ ఆఫ్ పోలీస్ మెన్ హ్యాడ్ కమ్ టు జన జంగుళికి హెదరి భూక ప్రేక్షకరేమ్ న్యూట్ స్పెక్టేటర్స్ లుకట్ సో మచ్ ఆఫ్ క్రౌడ్ వాంటెన్ టుస్ట్ ద ఫ్లగ్ ముందే ఈ హడుగీ స్వాతంత్ర్య హోరాట పాల్గొంటు ಿಸ್ ಗರ್ಲ್ ದಿಸ್ ಯಂಗ್ ವುಮೆನ್ ಶಿ ಆಲ್ಸೋ ಟು ಪಾರ್ಟ್ ದ ಫ್ರೀಡಮ್ ಸ್ಟ್ರಗಲ್ ಹೈದರಾಬಾದ್ ಒಂಬೈನೂರ ಹದಿನೇಳರಂದು ಭಾರತದಲ್ಲಿ ವಿಲೀನವಾಯಿತು ಸೊ ಇನ್ ಆನ್ ಸೆ ಸೆವೆಂಟೀನ್ತ್ ಸೆಪ್ಟೆಂಬರ್ ನೈನ್ಟೀನ್ ಫೋರ್ಟಿ ಏಟ್ ಹೈದರಾಬಾದ್ ಗಾಟ್ ಯುನೈಟೆಡ್ ಅಂಡ್ ಬಿಕೇಮ್ ಅ ಪಾರ್ಟ್ ಆಫ್ ಇಂಡಿಯಾ ಬಡಿಗೇರ ಸೀತಮ್ಮ ಎಪ್ಪತ್ತನೆಯ ವಯಸ್ಸಿನಲ್ಲಿ ಹದಿನಾಲ್ಕು ಒಂದು ಸಾವಿರದ ಒಂಬೈನೂರ ತೊಂಬತ್ ಎಂಟು ಸ್ವತಂತ್ರ ಜ್ಯೋತಿಯಲ್ಲಿ ವಿಲೀನವಾದಳು ಸೊ ವಡಿಗೇರಿಸ ಓಲ್ಡ್ ದಸ್ ಆನ್ ಫೋರ್ಟೀನ್ತ್ ಜಾನ್ವರಿ ನೈನ್ಟೀನ್ ನೈಂಟಿ ಏಟ್ ಶ್ರೀ ಪಾಸ್ಟ್ ಅಸ್ ದ ಸ್ಟೋರಿ ಆಫ್ ದ ಟೂ ಬ್ರೇವ್ ವಿಮೆನ್